ಅಧಿಕಾರಿಗಳಿಗೆ, ಮಾನಗೆಟ್ಟ ಅಧಿಕಾರಿಗಳಿಗೆ, ಚಾಲಕರನ್ನ ರಸ್ತೆಗೆ ತಂದಿರೋ ಅಧಿಕಾರಿಗಳಿಗೆ.
ಅಲ್ಲ, ಬಂದ್ಬಿಡಿ ಈ ಕಡೆ. ಇರ್ರಿ ಇರ್ರಿ, ಹೇಳ್ತೀನಿ, ಬಂದ್ಬಿಡಿ. ಜಾಗ ಬೇರೆಯವ್ರಿಗೆ ಚಾಲಕರು ಕೊಟ್ಬಿಡಿ. ಜಾಗ ಎಲ್ಲಿಲ್ವ ಅಲ್ಲಿ. ದಯವಿಟ್ಟು ಇಲ್ಲಿ ಏನಿವತ್ತು ಒನ್ ಅವರ್ ಆಗುತ್ತೋ, ಎರಡು ಅವರ್ ಆಗುತ್ತೋ, ಸಾಯಂಕಾಲ ಆಗುತ್ತೋ, ತಾಳ್ಮೆಯಿಂದ ಎಲ್ಲರೂ.
ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಲ್ಲ ಸಾರಿಗೆ ಸಂಘಟನೆಗಳು ಒಗ್ಗಟ್ಟಾಗಿ ಒಂದು ಒಕ್ಕೂಟದ ವತಿಯಿಂದ ಬೆಂಗಳೂರು ಕರೆಗೆ ಒಂದು ಬಂದನ್ನ ಕರೆ ಕೊಟ್ಟಿತ್ತು. ಅದರಲ್ಲಿ ಬಹಳ ದೊಡ್ಡ ಕೊಡುಗೆ ಮಾಧ್ಯಮ ಮಿತ್ರರದ್ದು ಇದೆ. ಅದೇ ಆ ರೀತಿ ಅವತ್ತು ಪೊಲೀಸ್ನವ್ರದ್ದು ಬಹಳ ಮ- ದೊಡ್ಡ ಮಟ್ಟದಲ್ಲಿ ನಮಗೆ ಕೊಡುಗೆ ಇತ್ತು. ಎಲ್ಲರ ಒಂದು ಸಹಕಾರದಿಂದ ಸಾರಿಗೆ ಇಲ್ಲಿ ನಿರತರಾಗಿರ್ತಕ್ಕಂಥ ಎಲ್ಲ ಸಾರಿಗೆ ಬಸ್ ಆಗಿರ್ಬೋದು, ಆಟೋ ಆಗಿರ್ಬೋದು, ಟ್ಯಾಕ್ಸಿ ಆಗಿರ್ಬೋದು, ಗೂಡ್ಸ್ ಆಗಿರ್ಬೋದು, ಶಾಲಾ ವಾಹನಗಳಾಗಿರ್ಬೋದು, ಎಲ್ಲರೂ ಸೇರ್ಕೊಂಡು ಅವತ್ತು ಪ್ರತಿಭಟನೆ ಮಾಡಿದ್ವಿ. ಆ ಸಮಯದಲ್ಲಿ ಮಾನ್ಯ ಸಚಿವರು ವೇದಿಕೆಯ ಮೇಲೆ ಬಂದು ನಮಗೆ ಆಶ್ವಾಸನೆಯನ್ನು ಕೊಟ್ಟರು. ಇಲ್ಲಿರ್ತಕ್ಕಂಥ ಬೇಡಿಕೆಗಳಲ್ಲಿ ಮೂವತ್ತು ಬೇಡಿಕೆಗಳಲ್ಲಿ ಇಪ್ಪತ್ತ ಎಂಟು ಬೇಡಿಕೆಗಳನ್ನು ಈಡೇರಿಸ್ತೀನಿ, ಎರಡು ಬೇಡಿಕೆ ಈಡೇರ್ಸಕ್ಕಾಗಲ್ಲ, ಅದು ಮಾನ್ಯ ಸ- ಇದು ಆರ್ಥಿಕ ಇಲಾಖೆ ಇಲಾಖೆಗೆ ಸಂಬಂಧಪಟ್ಟಿದ್ದು ಮುಖ್ಯಮಂತ್ರಿಗಳಿಗೆ ಬರುತ್ತೆ ಅಂತ. ಇಪ್ಪತ್ತೆಂಟು ಬೇಡಿಕೆಗಳಲ್ಲಿ ಇವತ್ತೊಂದು ಇಪ್ಪತ್ತಾರು ಬೇಡಿಕೆಗಳನ್ನು ಈಡೇರಿದೆ. ಈ ಬೇಡಿಕೆಗಳಲ್ಲಿ ಈಡೇರ್ತಕ್ಕಂಥ ಬೇಡಿಕೆಗಳು ಸರ್ಕಾರದ ಮುಂದೆ ಸರ್ಕಾರದ ಏನು ಕಾನೂನಲ್ಲಿ ಮಾರ್ಪಾಟುಗಳು ಬೇಕಾಗಿತ್ತು, ಎಲ್ಲವನ್ನು ತಿದ್ದುಪಡಿ ಮಾಡಿದ್ದಾರೆ. ಶಾಲಾ ವಾಹನಕ್ಕೆ ಸಂಬಂಧಪಟ್ಟಂತ ಪರ್ಮಿಟ್ಗೆ ಪರವಾನಗಿಯಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ಅದಾದ ನಂತರ ಬೈಕ್ ಟ್ಯಾಕ್ಸಿ ನಿಮ್ಗೆ ಗೊತ್ತಿದೆ, ಸ್ಕೀಮನ್ನೇ ಸರ್ಕಾರ ಕಿತ್ತೊಗೆದಿದೆ. ಅದಾದ ನಂತರ ಪೋರ್ಟರು ಇದು ರಿಜಿಸ್ಟ್ರೇಷನ್ ಆಗಿಲ್ಲ, ಇಲ್ಲಿ ನಡೆಸಬಾರ್ದು, ಅದನ್ನ ನಡೆಸಬಾರ್ದು ಅಂತ ಹೇಳ್ಬಿಟ್ಟು ಅವತ್ತೇ ಮಾನ್ಯ ಮ- ಮಂತ್ರಿಗಳು ವೇದಿಕೆ ಮೇಲೆ ಹೇಳಿದ್ರು, ಅದನ್ನ ನಿಲ್ಲಿಸ್ತೀನಿ ಅಂತ. ಅದಾದ ನಂತರದಲ್ಲಿ ಬಸ್ಸಿಗೆ ಸಂಬಂಧಪಟ್ಟಂತೆ online special permit, one city one ದರ, ಎಲ್ಲದಕ್ಕೂ ನೋಟಿಫಿಕೇಶನ್ಗಳು ಬಂದಿದೆ ಇವತ್ತು ಸರ್ಕಾರದಿಂದ. ಆದ್ರೆ ಈ ನಮ್ಮ ದಪ್ಪ ಚರ್ಮದ ಅಧಿಕಾರಿಗಳೇನಿದ್ದಾರೆ, ಅಡಿಷನಲ್ ಕಮಿಷನರ್ ಇಂದ ಹಿಡಿದು ಕೆಳಗಡೆ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕಾನೂನಿನ ಮಾರ್ಪಾಟುಗಳಿಗೂ ಕೂಡ ಸರ್ಕಾರದ ನೋಟಿಫಿಕೇಶನ್ಗಳಿಗೂ ಕೂಡ ಯಾವುದೇ ಬೆಲೆ ಕೊಡ್ದಿರಾ ಇವತ್ತು ಅದನ್ನ ತಿಪ್ಪೆ ಬಿಸಿಟಿ ಬ- ಬುಟ್ಟಿಗೆ ಬಿಸಾಕಿದ್ದಾರೆ.
ನಾವು ಹಲವು ಬಾರಿ ಬಂದು ಇವ್ರ ಹತ್ರ ನಾವು ಭಿಕ್ಷೆ ಬೇಡಿದ್ವಿ, ಸರ್ ದಯವಿಟ್ಟು ಇಂಪ್ಲಿಮೆಂಟ್ ಮಾಡಿ, ದಯವಿಟ್ಟು ಈ ಬೈಕ್ ಟ್ಯಾಕ್ಸಿ ಮೇಲೆ ಆಕ್ಷನ್ ತಗೊಳ್ಳಿ, ಇಲ್ಲಿಗೆಲ್ಲ ನಡೀತಾ ಇದೆ ವೋಟ್ ವೈಟ್ ಬೋರ್ಡ್ ಅಲ್ಲಿ, ಮಾತು ಬೀಸಿದ್ರೆ ಹೇಳೋದು ಕೋರ್ಟಲ್ಲಿದೆ ಅಂತ. ಕೋರ್ಟಲ್ಲಿ ಏನ್ ಹೇಳಿದೆ, ಆಟೋ ಚಾಲಕರು ಯಾವುದೇ ಕಾರಣಕ್ಕೆ ಆಗಲಿ ಫೋರ್ಸಿಬಲ್ ಆಗಿ ಅವ್ರ ಮೇಲೆ ಆಕ್ಷನ್ ತಗೋಬಾರ್ದು ಬೈಕ್ ಟ್ಯಾಕ್ಸಿ ಮೇಲೆ, ಇವರಿಗೆ ಎನ್ಫೋರ್ಸ್ಮೆಂಟ್ ಮಾಡಬಾರ್ದು ಅಂತ ಹೇಳಿದ್ಯಾ? ಪೊಲೀಸ್ ಅಧಿಕಾರಿಗಳಿಗೆ ಟ್ರಾಫಿಕ್ ಡಿಪಾರ್ಟ್ಮೆಂಟ್ ಅವ್ರು ಫೈನ್ ಹಾಕ್ಬಾರ್ದು ಅಂತ ಹೇಳಿದ್ಯಾ? ಆ ಥರ ಹೇಳಿದ್ರೆ ನ್ಯಾಯಾಲಯವೇ ಕಾನೂನಿನ ವಿರುದ್ಧ ಹೋರಾಡ್ದಂಗಾಗತ್ತೆ. ಆ ರೀತಿ ತೀರ್ಪುಗಳು ಬಂದಿಲ್ಲ. ಆದ್ರೆ ಅಧಿಕಾರಿಗಳು ಇವ್ರಿಗೆ ಬೇಕಾದಂತ ರೀತಿಯಲ್ಲಿ ತೀರ್ಪನ್ನ ಮಾರ್ಪಾಟ್ ಮಾಡ್ಕೊಂಡು ಇವತ್ತು ಬೈಕ್ ಟ್ಯಾಕ್ಸಿಗಳನ್ನ ರಸ್ತೆಯಲ್ಲಿ ಓಡಕ್ ಬಿಟ್ಟಿದ್ದಾರೆ. ನಾವು ಪ್ರಶ್ನೆ ಮಾಡ್ತಾ ಇದ್ರೆ ನಮ್ಮ ಸಂಘದ ಇರ್ತಕ್ಕಂಥ ಸದಸ್ಯರ ಮೇಲೆ ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ಫೈನುಗಳಾಗ್ತಾ ಇದೆ. ನಾಚಿಕೆ ಬಿಟ್ಟು ಇವತ್ತು ಲಂಚಕ್ಕಾಗಿ ಹೊರಗಡೆ ರಸ್ತೆಯಲ್ಲಿ ನಿಂತಿದ್ದಾರೆ. ಮತ್ತೆ ಕೆಲವು ಅಧಿಕಾರಿಗಳು ಏನು ಲಂಚ ಪಡ್ಕಂತ ಇರೋದು ಪೇಟಿಎಂ ಮೂಲಕ, ಗೂಗಲ್ ಗೂಗಲ್ ಪೇ ಮೂಲಕ, ಫೋನ್ ಪೇ ಮೂಲಕ ಮಾಡ್ಕೊಂತ ಇದ್ದಾರೆ. ಮಾಧ್ಯಮ ಮಿತ್ರರು ಕೂಡ ಕಳೆದ ವಾರ ನೀವು ಒಂದು ಇದು ಮಾಡಿದ್ರಿ, ಸ್ಟೋರಿ ಮಾಡಿದ್ರಿ, ಏನು ಅಂದ್ರೆ ಈ ತರ ಗೂಗಲ್ ಪೇ ಹಣ ಹೋಗ್ತಾ ಇದೆ ಅಂತ. ಅಷ್ಟೆಲ್ಲ ಪಬ್ಲಿಕ್ ಅಲ್ಲಿ ಬಂದ್ರೆ ಕೂಡ, ಮಾಧ್ಯಮಗಳಲ್ಲಿ ಬಂದ್ರೆ ಕೂಡ ಇವ್ರಿಗೆ ನಾಚಿಕೆ ಇಲ್ದಿರ ಇವತ್ತು ಮತ್ತೆ ನಿನ್ನೆ ಕೂಡ ಮಾಡಿಸ್ಕೊಂತ ಇದ್ದಾರೆ. ಇದರೆಲ್ಲರ ವಿರುದ್ಧವಾಗಿ ಇವತ್ತು ನಾವು ಒಂದೊಂದು ಸೆಗ್ಮೆಂಟ್ಗೆ, ಬಸ್ಸಿಗೆ ಸಂಬಂಧಪಟ್ಟಂಗೆ, ಕಾರಿಗೆ ಸಂಬಂಧಪಟ್ಟಂಗೆ, ಟ್ಯಾಕ್ಸಿಗೆ ಸಂಬಂಧಪಟ್ಟಂಗೆ ಮತ್ತು ಶಾಲಾ ವಾಹನಗಳಿಗೆ ಸಂಬಂಧಪಟ್ಟಂಗೆ, ಗೂಡ್ಸ್ಗೆ ಸಂಬಂಧಪಟ್ಟಂಗೆ ಪ್ರತಿಯೊಂದು ಸೆಗ್ಮೆಂಟ್ಗೂ ಒಂದೊಂದು ಬೇಡಿಕೆಯನ್ನು ಮಾತ್ರ ಇಟ್ಕೊಂಡ್ ಬಂದಿದ್ದೀವಿ. ಈ ಎಲ್ಲಾ ಬೇಡಿಕೆಗಳು, ಒಂದೊಂದು ಬೇಡಿಕೆ ನಾವು ಜಾಸ್ತಿ ಕೇಳ್ತಾ ಇರೋದು, ಇವೆಲ್ಲವೂ ಕಾನೂನಿನ ಅಡಿಯಲ್ಲಿ ಇವತ್ತು ಮಾರ್ಪಾಟಾಗಿ ತಿದ್ದುಪಡಿಯಾಗಿ ಇವ್ರ ಹತ್ರ ಬಂದಿರತಕ್ಕಂತ ಫೈಲುಗಳು. ಇವ್ರ ಖಾಲಿ ಸೈನ್ ಹಾಕಿ ಅದನ್ನ ಆನ್ಲೈನ್ ಅಲ್ಲಿ ಮೂವ್ ಮಾಡೋದಕ್ಕೆ ಇವತ್ತು ಕಷ್ಟ ಆಗ್ತಾ ಇದೆ. ಎಲ್ಲ ಬೇಡಿಕೆಗಳು ನಮ್ಗೆ ತತ್ಕ್ಷಣದಿಂದ ಜಾರಿಗೆ ಬರಬೇಕು. ನಾಳೆಯಿಂದ ಬರಲಿಲ್ಲ ಅಂದ್ರೆ ಸೆಪ್ಟೆಂಬರ್ ಹನ್ನೊಂದು ಅವತ್ತು ನೈಂಟಿ ಫೈವ್ ಪರ್ಸೆಂಟ್ ಮಾತ್ರ ಬಂದಾಗಿತ್ತು. ಇನ್ನು ಫೈವ್ ಪರ್ಸೆಂಟ್ ನಾವು ಬಿಟ್ಟಿದ್ವಿ, ಯಾಕೆ ಅಂದ್ರೆ ಪ್ಯಾಸೆಂಜರ್ಗಳಿಗೆ, ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು. ಈ ಸಾರಿ ಒಂದೇ ಒಂದು ಖಾಸಗಿ ವಾಹನ, ಇನ್ಕ್ಲೂಡಿಂಗ್ ಬಸ್ಸು, ಇನ್ಕ್ಲೂಡಿಂಗ್ ಶಾಲಾ ವಾಹನಗಳು, ಆಟೋಗಳು, ಟ್ಯಾಕ್ಸಿಗಳು ಯಾವುದು ರಸ್ತೆ ಮೇಲೆ ಬರಲ್ಲ. ನೆಕ್ಸ್ಟು ಇದು ಎಚ್ಚರಿಕೆಯ ಗಂಟೆಯನ್ನ ನಾವು ಅಧಿಕಾರಿಗಳಿಗೂ ಕೊಡ್ತಾ ಇದ್ದೀವಿ ಮತ್ತು ಮಾನ್ಯ ಅದಕ್ಕೆ ನಮ್ಮ ಸರ್ಕಾರಕ್ಕೂ ಕೊಡ್ತಾ ಇದ್ದೀವಿ. ಇದನ್ನ ಏನಾದರೂ ಇಂಪ್ಲಿಮೆಂಟ್ ಆಗಲಿಲ್ಲ ತಕ್ಷಣದಿಂದ ಅಂದ್ರೆ ನೆಕ್ಸ್ಟ್ ಆ ಎಚ್ಚರಿಕೆಯನ್ನ, ಖಡಕ್ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳ್ಬಿಟ್ಟು ಅಧಿಕಾರಿಗಳಲ್ಲಿ ಕೇಳ್ಕೊಡ್ತಾ ಇದ್ದೀವಿ.